ಕುಮಟಾ ಪಟ್ಟಣದ ಬಾಬಾ ಕಾಂಪ್ಲೆಕ್ಸ್ನಲ್ಲಿ ಅಹಿಂದ ಕರ್ನಾಟಕದಿಂದ ಉತ್ತರ ಕನ್ನಡ ಜಿಲ್ಲಾ ಸಮಾಲೋಚನಾ ಸಭೆ ಡಾಕ್ಟರ್ ನಾಗೇಶ್ ನಾಯ್ಕ್ ಕಾಗಲ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು.
ರಾಜ್ಯದಲ್ಲಿ 85%ರಷ್ಟು ಸಮುದಾಯ ಅಹಿಂದ ಸಮುದಾಯ ಇದೆ. ಆದರೆ ಈ ಸಮುದಾಯಗಳಲ್ಲಿ ಒಗ್ಗಟ್ಟಿನ ಕೊರತೆಯ ಜೊತೆಗೆ ಆಂತರಿಕ ಭಿನ್ನಾಭಿಪ್ರಾಯದಿಂದ ಉನ್ನತ ಹುದ್ದೆಗಳಿಗೆ ಅಹಿಂದ ಸಮುದಾಯದವರು ಹೋಗಲು ಸಾಧ್ಯವಾಗುತ್ತಿಲ್ಲ. ಹಾಗಾಗಿ ರಾಜ್ಯದಲ್ಲಿ ಅಹಿಂದ ಸಮುದಾಯಗಳಲ್ಲಿ ಜಾಗೃತಿ ಮೂಡಿಸಿ ಒಗ್ಗೂಡುವಿಕೆಯ ಮನೋಭಾವ ಬೆಳೆಸಲು ಡಾಕ್ಟರ್ ನಾಗೇಶ್ ನಾಯ್ಕ್ ಕಾಗಲ್ ಅವರ ಅಧ್ಯಕ್ಷತೆಯಲ್ಲಿ ಅಹಿಂದ ಕರ್ನಾಟಕದಿಂದ ಉತ್ತರ ಕನ್ನಡ ಜಿಲ್ಲಾ ಸಮಾಲೋಚನಾ ಸಭೆಯನ್ನ ಸಂಘಟಿಸಲಾಗಿತ್ತು. ರಾಜ್ಯದ ನಾಯಕರುಗಳಾದ ವಕೀಲರಾದ ಅನಂತ ನಾಯ್ಕ್ ಬೆಂಗಳೂರು, ತೋಳಿ ಭರಮಣ್ಣ ಬೆಳಗಾವಿ, ಸಂಜೀವ ಲೋಕಪುರ ಬೆಂಗಳೂರು, ಬಾಳೇಶ್ ದಾಸನಟ್ಟಿ ಗೋಕಾಕ್ ಅವರು ಸಭೆಯಲ್ಲಿ ಪಾಲ್ಗೊಂಡು ಉತ್ತರ ಕನ್ನಡ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಆಗಮಿಸಿದ ಅಹಿಂದ ಸಮುದಾಯಗಳ ಮುಖಂಡರೊಂದಿಗೆ ಚರ್ಚಿಸಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಡಾಕ್ಟರ್ ನಾಗೇಶ್ ನಾಯ್ಕ್ ಕಾಗಲ್ ಅವರು, ಜಿಲ್ಲೆಯಲ್ಲಿ ತೀರಾ ಅಗತ್ಯವಾದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಸೇರಿದಂತೆ ಜ್ವಲಂತ ಸಮಸ್ಯೆಗಳ ಬಗ್ಗೆ ಸಭೆಯಲ್ಲಿ ಬೆಳಕು ಚೆಲ್ಲಿದರು. ಜಿಲ್ಲೆಯ ಒಟ್ಟಾರೆ ಪ್ರಗತಿಗೆ ಅಹಿಂದ ಸಮುದಾಯದ ಜೊತೆಗೆ ಎಲ್ಲ ಜನರ ಒಗ್ಗೂಡುವಿಕೆ ಮತ್ತು ಸಹಕಾರ ಮನೋಭಾವ ಅವಶ್ಯಕವಾಗಿದೆ ಎಂದರು.
ನಾವು ಮತ್ತೆ ಒಂದು ಆಸ್ಪತ್ರೆ ಇಲ್ಲ, ಒಂದು ಯೂನಿವರ್ಸಿಟಿ ಇಲ್ಲ. ಇದೇ ಒಂದು ಈ ಕಾಮಗಾರಿ ಹೆದ್ದಾರಿ ತಾವೇನು ಅಂಕೋಲದಿಂದ ಬಂದ್ರಿ, ಇದು NH 66. ಇದು ಕಾರ್ಯ ಇದು ಪ್ರಾರಂಭ ಆದದ್ದು 2014ರಲ್ಲಿ, 13-14ರಲ್ಲಿ. ಅದರ ಟೈಮ್ 3 ವರ್ಷದೊಳಗೆ ಮುಗಿಸ್ಬೇಕು ಅವ್ರು. 30 ತಿಂಗಳಲ್ಲಿ, 3 ವರ್ಷದೊಳಗೆ ಮುಗಿಸಿ ನಮಗೆ ಜನರಿಗೆ ಬಿಟ್ಕೊಡ್ಬೇಕು. ಅವ್ರು ಕೆಲಸ ಮುಕ್ತಾಯ ಆದ್ಮೇಲೆ ಅವ್ರು ಟೋಲ್ ಹಾಕೊಳ್ಬೇಕು ಶುಲ್ಕ ನಮ್ಮ ಸರ್ಕಾರದವರು. ಅವ್ರಿಗೆ ಸರಿ ಪರಿಹಾರಗಳು ಮುಟ್ಟೋದಿಕ್ಕೊಳಗೆ ಇವತ್ತಿಗೂ ಒಂದು ಗಟ್ಟಿ ಧ್ವನಿ ಇಲ್ಲದಿದ್ದೇನೆ. ನಮ್ಮ ವ್ಯವಸ್ಥೆಯೊಳಗೆ ನಮ್ಮ ಹಿಂದುಳಿದ ಶಕ್ತಿಗಳು ಎಲ್ಲ ನಮ್ಮ ಕೈ ತಿಳಿದು ತಿಳಿದ್ರೆ ಚಿತ್ರಾಗಿ ಹೋಗ್ಬಿಡ್ತದೆ. ಸೊ ಆ ಹಿನ್ನೆಲೆಯೊಳಗೆ ನಾವು ಹೋಗ್ತಾ ಇದ್ದೇವೆ. ನಮ್ಮ ಜಿಲ್ಲೆ ಪರಿಸ್ಥಿತಿ.
ವಕೀಲ ಅನಂತ ನಾಯ್ಕ್ ಬೆಂಗಳೂರು ಮತ್ತು ತೋಳಿ ಭರಮಣ್ಣ ಬೆಳಗಾವಿ ಅವರು ಮಾತನಾಡಿ, ರಾಜ್ಯದಲ್ಲಿ ಅಹಿಂದ ಸಂಘಟನೆ ಬೆಳೆಸಲು ಅನೇಕರು ಕೈಜೋಡಿಸಿದ್ದಾರೆ. ಸಿದ್ದರಾಮಯ್ಯನವರು, ಸಿಎಂ ಇಬ್ರಾಹಿಂ, ಎಸಿ ಮಹದೇವಪ್ಪ, ಸತೀಶ್ ಜಾರಕಿಹೊಳಿ ಸೇರಿದಂತೆ ಅನೇಕರ ಶ್ರಮವಿದೆ. ಈ ಅಹಿಂದ ಚಳವಳಿಗೆ ದೀರ್ಘಕಾಲದ ಇತಿಹಾಸ ಇದೆ. ಹಿಂದುಳಿದ ವರ್ಗಗಳು, ದಲಿತ ಸಮುದಾಯಗಳು, ಕೃಷಿಕರು, ಮೀನುಗಾರರು ತಮ್ಮ ಸಾಂಸ್ಕೃತಿಕ ಅಸ್ಮಿತೆಯನ್ನು ಕಳೆದುಕೊಂಡಿದ್ದರಿಂದ ಅವರಿಗೆ ಚಾರಿತ್ರಿಕ ಮೋಸ ಆಗಿದೆ. ಅದಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್, ಜ್ಯೋತಿಲಾಲ್ ಫುಲೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್, ದೇವರಾಜ ಅರಸು, ಎಲ್ಜಿ ಹಾವನೂರು ಸೇರಿದಂತೆ ಕೆಲ ಪ್ರಮುಖರ ಹೋರಾಟದ ಫಲವಾಗಿ ಕೆಲ ಅವಕಾಶಗಳು ನಮಗೆ ದೊರೆಯುವಂತಾಯಿತು. ಈ ಹೋರಾಟವನ್ನು ಮುಂದುವರಿಸಲು ಅಹಿಂದ ಸಮುದಾಯದಲ್ಲಿ ಜಾಗೃತಿ ಮೂಡಿಸುವ ಸಂಬಂಧ ಎಲ್ಲ ಜಿಲ್ಲೆಗಳಲ್ಲಿ ಇಂಥ ಸಮಾನ ಮನಸ್ಕರ ಸಭೆಯನ್ನ ಮಾಡುವ ಮೂಲಕ ಮುಂದಿನ ತಲೆಮಾರಿಗೆ ದಾಟಿಸುವ ಪ್ರಯತ್ನ ಮಾಡುತ್ತಿದ್ದೇವೆ. ರಾಜ್ಯದೊಳಗೆ ಅಹಿಂದ ಸಮುದಾಯದವರನ್ನು ಒಗ್ಗೂಡಿಸುವ ಮೂಲಕ ಶೈಕ್ಷಣಿಕ, ಸಾಮಾಜಿಕ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ತಮ್ಮ ಪ್ರಾತಿನಿಧ್ಯವನ್ನು ಸ್ಥಾಪಿಸಿಕೊಳ್ಳುವ ಅನಿವಾರ್ಯತೆ ಇದೆ. ಹಾಗಾಗಿ ನಾವೆಲ್ಲ ಅಹಿಂದ ಸಮುದಾಯಗಳು ಬ್ರಹ್ಮಶ್ರೀ ನಾರಾಯಣ ಗುರುಗಳ ಚಿಂತನೆಯನ್ನು ಅನುಸರಿಸುವುದರೊಂದಿಗೆ ಈ ಹೋರಾಟದ ತಳಹದಿ ರೂಪುಗೊಳ್ಳಬೇಕಾಗಿದೆ ಎಂದು ಕರೆ ನೀಡಿದರು.
ಕರ್ನಾಟಕ ರಾಜ್ಯದೊಳಗಡೆ ನಾನು ಮಾತಾಡೋದು, ಇಡೀ ರಾಜ್ಯದ ಒಟ್ಟು ಜನಸಂಖ್ಯೆಯ ಪೈಕಿ 84% ಅಹಿಂದ ಸಮುದಾಯಗಳ ಜನಸಂಖ್ಯೆ ಇದೆ. ಎಷ್ಟು ಪರ್ಸೆಂಟ್? 84% ಇದೆ. ಮನುಷ್ಯ ಯಾರೋ ಲಿಂಗಾಯತ್ ಐನರ್ ಜಾತಿಯಲ್ಲಿ ಹುಟ್ಟಿದವನು, ಅವ್ರ ಅಣ್ಣಂದ್ರು, ಅವ್ರ ಮನೆ ಮಂದಿ, ಅವ್ರ ಮಕ್ಕಳು ಎಲ್ಲರೂ ಕೂಡ ಪರಿಶಿಷ್ಟ ಜಾತಿಯ ಫೇಕ್ ಸರ್ಟಿಫಿಕೇಟ್ ಜೇಬಲ್ಲಿ ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ಯಾರಿಗೆ ಶಿಕ್ಷೆ ಆಯ್ತು? ಯಾರಿಗೆ ಶಿಕ್ಷೆ ಆಗ್ತಾ ಇಲ್ಲ? 50% ಮೀಸಲಾತಿ ಇರಬೇಕಂತ ಮಾತ್ರ ಕೋರ್ಟ್ ಏನಿದೆ, ಈಗ ರಾಜ್ಯ ಸರ್ಕಾರ 56% ಮೀಸಲಾತಿಯನ್ನು ಮಾಡಿ ಉಲ್ಲಂಘನೆಯನ್ನು ಮಾಡಿಬಿಟ್ಟಿದೆ. ಹಾಗಾಗಿ ಇದು ಅಸಿಂಧು, ಇದನ್ನು ನಿಲ್ಲಿಸಬೇಕಂತ ಹೇಳಿ.
ಗಳಿಗೆ ಮೀಸಲಾತಿ ಜಾರಿಯಾಗಿ ಹಾವನೂರು ವರದಿ ಬಂದು 50 ವರ್ಷ. ಮತ್ತೆ ಏನು ನಮ್ಮ ತಳ ಸಮುದಾಯಗಳಿದ್ದಾವೆ, ಆ ತಳ ಸಮುದಾಯಗಳಲ್ಲಿ ನಾವೆಲ್ಲರೂ ಸಹಿತ ನಮ್ಮದೇ ಆದಂಥ ಭಿನ್ನ ಆ ಗುಲಾಮ್ಗಿರಿಯಿಂದ ಹೊರಗಡೆ ಬಂದು ನಾವು ಮತ್ತೆ ಸ್ವಾತಂತ್ರ್ಯ ಪಡೆದು ನಾವು ನಮ್ಮದೇ ಆದಂಥ ರಾಜಕೀಯ ಅಧಿಕಾರ ಆಗಿರ್ಬೋದು.
ಜಿಲ್ಲೆಯ ವಿವಿಧ ಸಂಘಟನೆಗಳ ಮುಖಂಡರಾದ ರಾಮ ಮೊಗೇರ್ ಭಟ್ಕಳ, CF Naik Sirsi, VN Naik Bedkani, RH Naik Kagal, Benith Siddi Yellapur, Veerabhadra Naik Siddapura, MD Naik Bhatkal, Sudhakar Tari Kumta, Aravinda Karkikodi, Kannesh Kola Sirsi, IK Naik, Rajesh Deshbag, Shivaji Banavasi, Subhash Kanade, Mangaladas Naik Manki, Mahadeva Chalavadi Sirsi, Damodara Naik Ankola, Ramakrishna Naik Yadgi, HL Shivananda Kanagod, Umakant Hoskatta, Shridhar Naik Bhatkal, Santosh Bhavi Vaddar, Nisar Ahmed Patel, Jayavant Marathi Yellapur, Girish Naik Chipagi, ವಕೀಲ ಉದಯ್ ಕುಮಾರ್ ನಾಯ್ಕ್ ಹೊನ್ನಾವರ, ತುಳಸಿದಾಸ್ ಪಾವಸ್ಕರ್ ಹೊನ್ನಾವರ, ನಾಗರತ್ನ ಸತೀಶ್ ಕಾರವಾರ, ಸವಿತಾ ಮುಕ್ರಿ ದಾರೇಶ್ವರ, ಮಂಜು ಚಂದ್ರಪ್ಪ ಕಂತ್ರಾಜಿ ಬನವಾಸಿ, ಅಬ್ದುಲ್ ಕರೀಂ ಬನವಾಸಿ, ಮಾಲ್ತೇಶ್ ಬನವಾಸಿ, ರಾಘವೇಂದ್ರ ಮುಕ್ರಿ, ತಿಮ್ಮಪ್ಪ ಮುಕ್ರಿ ಕುಮಟಾ, ಸುನಿಲ್ ದೇವಾನಂದ್, ರಾಜೇಶ್ ನಾಯ್ಕ್ ಅಂಕೋಲಾ, ಪ್ರಶಾಂತ್ ನಾಯ್ಕ್, ಮಂಜುನಾಥ್ ಚಾಮಯ್ಯ ಗುಡ್ನಾಪುರ, ಸುಧಾಕರ್ ನಾಯ್ಕ್ ಗುಡ್ನಾಪುರ, ಮಂಜುನಾಥ್ ಅಗೇರ್ ಬರ್ಗಿ, ಪ್ರಭು ಹಳ್ಳೇರ್ ಸಂಶಿ, ಗಣಪತಿ ಹಳ್ಳೇರ್ ಮಂಕಿ, ರವಿ ಹಳ್ಳೇರ್ ಸಂಶಿ ಇತರರು ಇದ್ದರು. ಸಭೆಯಲ್ಲಿ ಸಿದ್ದಾಪುರ ನಾಮಧಾರಿ ಸಂಘದ ಉಪಾಧ್ಯಕ್ಷ ವಿಎನ್ ನಾಯ್ಕ್ ಬೇಡ್ಕಣಿ ಸ್ವಾಗತಿಸಿದರು. ಸಿದ್ದಾಪುರದ ಕೃಷಿಕ ಸಮಾಜದ ಅಧ್ಯಕ್ಷರಾದ ವೀರಭದ್ರ ನಾಯ್ಕ್ ವಂದಿಸಿದರು. ಮೀನುಗಾರ ಮುಖಂಡ ಸುಧಾಕರ್ ತಾರಿ ಕುಮಟಾ ಅವರು ಯಶಸ್ವಿಗೊಳಿಸಲು ಪ್ರಮುಖ ಪಾತ್ರ ವಹಿಸಿದರು. Canara Plus News, Kumta.